Praise the Lord. ದೇವರ ನಾಮಕ್ಕೆ ಸ್ತೋತ್ರ. ಈ ಸಜೀವ ವಾಕ್ಯಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇನೆ. ಸಜೀವ ವಾಕ್ಯವನ್ನು ನಿರಂತರವಾಗಿ ವೀಕ್ಷಿಸ್ತಾ ಬಂದಿದ್ದೀರಿ ನನ್ನ ಪ್ರಿಯ ದೇವಜನರೇ. ಪ್ರಿಯರೇ, ಕಳೆದ ವಾರ ನಾನು ಎರಡು ಕೊರಿಂಥ ಒಂದನೇ ಅಧ್ಯಾಯ ಇಪ್ಪತ್ತನೇ ವಚನ, ದೇವರ ವಾಗ್ದಾನಗಳು ಎಷ್ಟೇ ಇದ್ದರೂ ಅದು ಕ್ರಿಸ್ತನಲ್ಲಿಯೇ ಪರಿಪೂರ್ಣವಾಗುತ್ತದೆ, ದೃಢವಾಗುತ್ತದೆ. ಆದ್ದರಿಂದ ಕ್ರಿಸ್ತನ ಮೂಲಕವಾಗಿ ನಾವು ಆಮೇನ್ ಹೇಳ್ತೇವೆ. ಒಮ್ಮೆ ಆ ವಚನವನ್ನು ತಿರುಗಿ ಓದೋಣ. ನನ್ನ ನನ್ನ ಒಟ್ಟಿಗೆ ಕಾವ್ಯ ಸಹೋದರಿ ಕಾವ್ಯ ಇದ್ದಾಳೆ, ಆಕೆ ದೇವರ ವಾಕ್ಯವನ್ನು ಓದ್ತಾಳೆ. ಸೊ ನಾವು ಅದನ್ನು ಕೇಳುವ. ಮತ್ತು ಆ ವಾಕ್ಯದ ಮೇಲೆ ತಿರುಗಿ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಪ್ರಾರ್ಥನೆ ವಿಷಯ ಪ್ರಾರ್ಥನೆ ವಿಷಯ ಮಾತಾಡ್ತೇನೆ. ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು, ಎಲ್ಲಿ ಆಮೇನ್ ಹೇಳಬೇಕು, ಯಾವುದಕ್ಕೆ ಆಮೇನ್ ಹೇಳಬಾರ್ದೆಂಬುದಾಗಿ ಸ್ವಲ್ಪ ಬಿಡಿಸಿದೆ. ಇವತ್ತು ಅದನ್ನು ಕಂಟಿನ್ಯೂ ಮಾಡುವ. ಸೊ ನಾವು ಮೊದಲು ದೇವರ ವಾಕ್ಯವನ್ನು ಓದುವ.
ನಿಶ್ಚಯವಾಗಿ ದೇವರ ವಾಗ್ದಾನಗಳು ಎಷ್ಟು ಇದ್ದರೂ
ನಿಶ್ಚಯವಾಗಿ ದೇವರ ವಾಗ್ದಾನಗಳೆಷ್ಟೇ ಇದ್ದರೂ
ಕ್ರಿಸ್ತನಲ್ಲೇ ದೃಢವಾಗುತ್ತವೆ.
ಅದು ಕ್ರಿಸ್ತನಲ್ಲಿ ದೃಢವಾಗುತ್ತದೆ.
ಆದ ಕಾರಣ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ
ಆದ ಕಾರಣ ದೇವರ ಪ್ರಭಾವವು ಪ್ರಕಾಶವಾಗುವುದಕ್ಕೋಸ್ಕರ
ಆತನ ಮೂಲಕವಾಗಿ ನಾವು
ಆತನ ಮೂಲಕವಾಗಿ
ನಾವು ಆಮೇನ್ ಎಂದು ಹೇಳುತ್ತೇವೆ.
ನಾವು ಆಮೇನ್ ಎಂಬುದಾಗಿ ಹೇಳುತ್ತೇವೆ. ಯಾರ ಮೂಲಕವಾಗಿ? ಕ್ರಿಸ್ತನ ಮೂಲಕವಾಗಿ. ಅದನ್ನು ಕಳೆದ ವಾರ ನಾನು ಬಿಡಿಸಿದೆ. ಹಾಗಾದರೆ ಒಬ್ಬ ವ್ಯಕ್ತಿ ಯಾವುದೇ ಪ್ರಾರ್ಥನೆ ಮಾಡುವಾಗ, ಅಥವಾ ನಾವು ಒಟ್ಟಾಗಿ ಸೇರಿ ಪ್ರಾರ್ಥನೆ ಮಾಡುವಾಗ, ಅಥವಾ ಪ್ರೊಫೆಟಿಕಲ್ ವರ್ಡ್ ಬರುವಾಗ, ನಾವು ಆಮೇನ್ ಹೇಳುವಾಗ ನಾವು ಕ್ರಿಸ್ತನಲ್ಲಿ ಇದ್ದುಕೊಂಡು ಕ್ರಿಸ್ತನ ಮೂಲಕವಾಗಿ ನಾವು ಆಮೇನ್ ಹೇಳ್ತೇವೆ. ಆ ನಾವು ಆಮೇನ್ ಹೇಳುವಾಗ ನಮ್ಮ ಕರ್ತನಾದ ಯೇಸು ಆಮೇನ್ ಹೇಳ್ತಾನೆ. ಹಂಡ್ರೆಡ್ ಪರ್ಸೆಂಟ್ ವಿದೌಟ್ ಫೇಲ್ ನಮ್ಮ ಜೀವಿತದಲ್ಲಿ ಅದು ಕಾಣಿಸಲ್ಪಡ್ತದೆ. ನಮ್ಮ ಜೀವಿತದಲ್ಲಿ ಯಾವ ವಿಷಯಕ್ಕೋಸ್ಕರ ನಾವು ಪ್ರಾರ್ಥನೆ ಮಾಡಿದೆವೋ ಆ ಪ್ರಾರ್ಥನೆ ಖಂಡಿತವಾಗಿ ನೆರವೇರುತ್ತದೆ. ಬೈಬಲಲ್ಲಿ ಒಂದು ವಚನ ಉಂಟು, ಭೂಮಿಯ ಆಕಾಶಗಳು ಅಳಿದು ಹೋದರೂ ಹೋಗಬಹುದು, ಆದರೆ ನನ್ನ ಮಾತು ಎಂದಿಗೂ ಅಳಿದು ಹೋಗುವುದಿಲ್ಲ. ಯಾಕೆ ಅಳಿದು ಹೋಗುವುದಿಲ್ಲ? ಇನ್ನೊಂದು ಕಡೆಯಲ್ಲಿ ಹೇಳ್ತದೆ, ದೇವರ ವಾಕ್ಯವು ಶಾಶ್ವತವಾಗಿ ಪರಲೋಕದಲ್ಲಿ ಸ್ಥಾಪಿಸಲ್ಪಟ್ಟಿದೆ. ಶಾಶ್ವತವಾಗಿ ಸ್ಥಾಪಿಸಲ್ಪಟ್ಟಂಥ ದೇವರ ವಾಕ್ಯ, ಎಂದಿಗೂ ಅಳಿದು ಹೋಗದಂಥ ದೇವರ ವಾಕ್ಯ ನಮಗೆ ಕೊಡಲ್ಪಟ್ಟಿದೆ. ಕಳೆದ ವಾರ ನಾನು ಮಾತಾಡ್ತಿದ್ದೆ, ದೇವರು ಮಾತಾಡಿದ ಹಾಗೆ ನಾವು ಮಾತಾಡಲಿಕ್ಕೆ ಕಲಿಬೇಕು ಎಂಬುದಾಗಿ. ನಾವು ಮಾತಾಡಬೇಕು. ಅದಕ್ಕೆ ಅನೇಕ ಎಕ್ಸಾಂಪಲ್ಗಳನ್ನು ನಾನು ಕೊಟ್ಟೆ. ಓಕೆ, ಇವತ್ತು ನಾವು ಸ್ವಲ್ಪ ಧ್ಯಾನ ಮಾಡುವ ಪ್ರಾರ್ಥನೆಯ ಬಗ್ಗೆ. ಪ್ರಾರ್ಥನೆಯ ಬಗ್ಗೆ ಒಂದು ವಚನವನ್ನು ಓದುವ, ಒಂದು ವಚನವನ್ನು, ಅದು ಯಾಕೋಬನ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನಾರನೇ ವಚನ ಅಂತ ನೆನೆಸ್ತೇನೆ. ಎಸ್,
ನೀತಿವಂತನ ಅತ್ಯಾಸಕ್ತಿಯುಳ್ಳ ವಿಜ್ಞಾಪನೆಯು
ನೀತಿವಂತನ ಅತಿ ಆಸಕ್ತಿಯುಳ್ಳ ವಿಜ್ಞಾಪನೆಯು ಬಹುಬಲವಾಗಿದೆ.
ಬಹುಬಲವಾಗಿದೆ.
ಸೋ ಮಚ್ ಪವರ್ಫುಲ್, ಬಹುಬಲ. ಸೊ ಅದು ಬಲ ಅಂತ ಹೇಳಲಿಲ್ಲ, ಬಹುಬಲ. ನಾವು ಅದನ್ನು ಇಂಗ್ಲೀಷ್ನಲ್ಲಿ ಓದೋಣ, ಎಷ್ಟು ಬಲ ಎಂಬುದಾಗಿ. ಕನ್ನಡದಲ್ಲಿ ಬಹುಬಲ ಅಂತ ಹಾಕಿದ್ದಾರೆ.
The earnest heartfelt
The earnest
heartfelt prayer.
heartfelt, ನೀತಿವಂತನ ಅತೀ ಆಸಕ್ತಿಯುಳ್ಳ, ಹೃದಯ ಭಾರದಿಂದ, ಹೃದಯ ಅಪೇಕ್ಷೆಯಿಂದ, ಹೃದಯದಲ್ಲಿರುವ ಪ್ರೇರಣೆಯಿಂದ ಬಲವಾಗಿ ಮಾಡುವಂಥ ನೀತಿವಂತನ ಅತ್ಯಾಸಕ್ತಿಯುಳ್ಳ ಪ್ರಾರ್ಥನೆ ಅದು ಬಹು ಬೆಲೆಯುಳ್ಳದಂತ ಬರೆಯಿಲ್ಲ, ಬಲವುಳ್ಳದು. ನೀತಿವಂತನು ಬೆಲೆಯುಳ್ಳದು, ಆ ಬೆಲೆಯುಳ್ಳ ನೀತಿವಂತನ ಪ್ರಾರ್ಥನೆ ಬಹು ಬಲವುಳ್ಳದ್ದು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ನನ್ನ ಪ್ರಿಯ ದೇವಜನರೇ, ಬಹು ಬಲವುಳ್ಳ ಪ್ರಾರ್ಥನೆ. ಒಂದು ನೆನಪಿಟ್ಟುಕೊಳ್ಳಿ, what is the prayer? ಪ್ರಾರ್ಥನೆ ಮಾಡುವುದಂದರೆ ಪರಲೋಕ ಇನ್ವಾಲ್ವ್ ಆಗಲಿಕ್ಕೋಸ್ಕರ ನೀನು ಅರ್ಥಿನಲ್ಲಿ ಅರ್ತ್ ಪರ್ಮಿಷನ್ ಕೊಡುವುದು. ಅರ್ಥಲಿ ಪರ್ಮಿಷನ್, ಭೂಲೋಕದಲ್ಲಿ ನೀನು ಅನುಮತಿಸುವುದು, ಪರಲೋಕ ಇನ್ವಾಲ್ವ್ ಆಗುವುದು ಅಂದರೆ ಪರಲೋಕ ಮಧ್ಯ ಪ್ರವೇಶಿಸುವಂಥದ್ದು. ನೀನು ಭೂಲೋಕದಲ್ಲಿ ಕೂತುಕೊಂಡು ಮಾತನಾಡುವಾಗ ದೇವದೂತರು ಚಲಿಸುವುದಕ್ಕೆ, ದೇವರ ಕಾರ್ಯಗಳು ಪ್ರಭಾವವು ಪ್ರಕಾಶವಾಗುವುದಕ್ಕೆ ಪರಲೋಕ ಅನುಮತಿಸುತ್ತದೆ. ನೀನು ಪರ್ಮಿಷನ್ ಕೊಡುವುದು, ಪರಲೋಕ ಅದಕ್ಕೆ ಮಧ್ಯ ಪ್ರವೇಶಿಸುವಂಥದ್ದು. ಅದಕ್ಕೆ ಒಳ್ಳೆ ರೈಮಿಂಗ್ ವರ್ಡ್ ಏನಂದರೆ earthly permission, heavenly involvation. Okay, ಅತಿ ಆಸಕ್ತಿಯುಳ್ಳ ಪ್ರಾರ್ಥನೆ ಅಥವಾ ಅತಿ ಆಸಕ್ತಿಯುಳ್ಳ ವಿಜ್ಞಾಪನೆ, ಅತಿ ಆಸಕ್ತಿಯುಳ್ಳ ಮನವೇ, ಅದು ಬಹುಬಲವುಳ್ಳದ್ದು. ಅದರ ಮೇಲೆ ಮಾತಾಡ್ತಾ, ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ರೋಗಿಯನ್ನು ರಕ್ಷಿಸುವುದು, ಕರ್ತನವನನ್ನು ಎಬ್ಬಿಸುವನು. ನೀವು ಯಾರೇ ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದಾಗ ರೋಗಿ ರಕ್ಷಿಸಲ್ಪಡ್ತಾನೆ, ಕರ್ತನು ಎಬ್ಬಿಸುತ್ತಾನೆ. ಅದಕ್ಕೆ ಯಾವಾಗಲೂ ಯಾವ ಸೇವಕನು ಪ್ರಾರ್ಥನೆ ಮಾಡಿದರೆ, ಎಕ್ಸಾಂಪಲ್ ನಾನು ನಿಮಗೆ ಹೇಳ್ತೇನೆ. ನಾನು ಪ್ರಾರಂಭದ ದಿನದಲ್ಲಿ ನಾನು ರಕ್ಷಣೆ ಹೊಂದಿ ಆಸಕ್ತಿಯಿಂದ ಸಭೆಗೆ ಹೋಗಿ ದೇವರ ವಾಕ್ಯವನ್ನು ಆಸಕ್ತಿಯಿಂದ ಕೇಳಲಿಕ್ಕೆ ಕೇಳುವಾಗ ದೇವರ ವಾಕ್ಯ ಸತ್ಯವೇದವನ್ನು ಪ್ರೀತಿಸಲಿಕ್ಕೆ ಪ್ರಾರಂಭ ಮಾಡಿದೆ. ಗಂಟೆಗಟ್ಟಲೆ ಕೂತ್ಕೊಂಡು ಸತ್ಯವೇದವನ್ನು ಓದ್ತಾ ಇದ್ದೆ. ನನಗೆ ರಾತ್ರಿಗೆ ಒಂದು ಎರಡು ತಾಸು ಒಂದು ತಾಸೆಲ್ಲ ಸಿಗ್ತಿತ್ತು. ಇಡೀ ಹಳೆ ಒಡಂಬಡಿಕೆ ನಾನು ಫ್ರೆಂಡ್ ಹಳೆ ಒಡಂಬಡಿಕೆಯ ನಂತರ ನಾನು ಹೊಸ ಒಡಂಬಡಿಕೆ ಓದಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಓದಿದಷ್ಟು ನನಗೆ ಸಾಕಾಗ್ತಿರ್ಲಿಲ್ಲ, ಓದ್ತಾ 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 ಹೋಗ್ತಿದ್ದೆ. ಅದಕ್ಕೆ ಹಳೆ ಒಡಂಬಡಿಕೆಯಲ್ಲಿ ಅನೇಕ ಹೆಸರುಗಳು ನನಗೆ, ಅವರ ತಂದೆ ಮತ್ತು ಮಕ್ಕಳ ಹೆಸರುಗಳು ನನಗೆ ಜ್ಞಾಪಕ.
ಜ್ಞಾಪಕ ಇರ್ತಿತ್ತು. ಈಗಲೂ ಇದೆ. ಜನರು ಕೇಳ್ತಿದ್ರು ಸಭೆಯಲ್ಲಿ, ನಿಮಗೆ ಹೇಗೆ ಆ ಹೆಸರುಗಳು ನೆನಪಿನಲ್ಲಿರುವುದು? ನಾನು ಹೇಳಿದೆ, ನನಗೆ ಭಾರಿ ಇಂಟ್ರೆಸ್ಟ್, ದೇವರ ವಾಕ್ಯ ಅಂದರೆ ತುಂಬ ಆಸಕ್ತಿ. ನಾನು ದೇವರ ವಾಕ್ಯವನ್ನೇ ಫ್ರೆಂಡ್ ಮಾಡಿದ್ದೆ. ನನ್ನ ಕ್ಲೋಸ್ ಫ್ರೆಂಡ್ ಯಾರಂದರೆ ಆಗ ವಾಕ್ಯ. ಎಲ್ಲಿಗೆ ಹೋದರೂ ಬೈಬಲ್ ಕೊಂಡೋಗ್ತಿದ್ದೆ. ಫ್ರೀ ಸಿಕ್ಕಿದ್ರೆ ಓದ್ತಿದ್ದೆ ಓದ್ತಿದ್ದೆ ಸೈಟ್ನಲ್ಲಿ ಓದ್ತಿದ್ದೆ, ಕೆಲಸದ ಪ್ಲೇಸ್ನಲ್ಲಿ ಓದ್ತಿದ್ದೆ. ನನ್ನ ಪ್ರಿಯ ದೇವಜನರೇ, ಅತಿ ಆಸಕ್ತಿಯಿಂದ ಮಾಡಿದ ಪ್ರಾರ್ಥನೆ ಬಹು ಬಲವುಳ್ಳದ್ದು, ಬಹು ಬಲವುಳ್ಳದ್ದು. ನಾವು ಪ್ರಾರ್ಥನೆ ಮಾಡುವಾಗ ದೇವರ ವಾಕ್ಯವನ್ನು ಘೋಷಿಸುವುದು, ದೇವರ ವಾಕ್ಯಾನುಸಾರವಾಗಿ ಪ್ರಾರ್ಥನೆ ಮಾಡುವುದು, ದೇವರ ವಾಕ್ಯಾನುಸಾರವಾಗಿ ಪ್ರಾರ್ಥನೆ ಮಾಡುವಂಥದ್ದು. ನಾವು ಒಂದು ವಚನ ತೆಗೆದೆವು, ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ರೋಗಿಯನ್ನು ರಕ್ಷಿಸುತ್ತದೆ, ಕರ್ತನವನ್ನು ನೆಪ್ಪಿಸ್ತಾನೆ. ನೀತಿವಂತನ ಅತಿ ಆಸಕ್ತಿ, ಅತಿ ಆಸಕ್ತಿ ಇದು ನಮಗೆ ಬೇಕು. ಅತಿ ಆಸಕ್ತಿ ಏನು ಏನು ಅತಿ ಆಸಕ್ತಿ? ಅವನು ಒಳ್ಳೆ ಡಿಸೈರ್ನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಓಕೆ, ಒಂದು ಅಪೋಸ್ತಲ ಕೃತ್ಯದಲ್ಲಿ ಅಪೋಸ್ತಲರು ಮತ್ತು ವಿಶ್ವಾಸಿಗಳು ಒಟ್ಟಾಗಿ ಸೇರಿ ಅತಿ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದಾರೆ. ಇನ್ಸಿಡೆಂಟ್ ಏನು? ಹನ್ನೆರಡನೇ ಅಧ್ಯಾಯ ಒಂದನೇ ವಚನದಿಂದ ಓದುವ, ಒಂದನೇ ವಚನದಿಂದ.
ಆ ಸಮಯದಲ್ಲೇ
ಆ ಸಮಯದಲ್ಲಿ
ಅರಸನಾದ ಹೆರೋದನು
ಆ ಸಮಯದಲ್ಲಿ ಅರಸನಾದ ಹೆರೋದನು ಸಭೆಯವರಲ್ಲಿ ಆ
ಸಭೆಯವರಲ್ಲಿ ಕೆಲವರನ್ನು ಹಿಂಸೆಪಡಿಸುವುದಕ್ಕೆ ಕೈ ಹಾಕಿ ಯೋಹಾನನ ಅಣ್ಣನಾದ ಯಾಕೋಬನನ್ನು ಕತ್ತಿಯಿಂದ ಕೊಲ್ಲಿಸಿದನು.
ಆ ಆ ಆ ಕೊಲ್ಲಿಸಿಯೇ ಬಿಟ್ಟ. ಒಬ್ಬ ಅಪೋಸ್ತಲ ಹೋಯಿತು. ಈಗ ಒಬ್ಬ ಅಪೋಸ್ತಲ ಹೋದರೆ ಅಪೋಸ್ತಲನಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ? ಅಪೋಸ್ತಲ ದೇಹವನ್ನು ಬಿಟ್ಟರೆ ಅವನಿಗೆ ಏನು ಪ್ರಾಬ್ಲಮ್ ಇಲ್ಲ. ಅಪೋಸ್ತಲ ಒಬ್ಬ ಅಪೋಸ್ತಲನು ದೇಹವನ್ನು ಬಿಟ್ಟರೆ, ಒಬ್ಬ ಸಭಾಪಾಲಕನು ದೇಹವನ್ನು ಬಿಟ್ಟರೆ, ಒಬ್ಬ ಉಪದೇಶಿ, ಒಬ್ಬ ಸುವಾರ್ತಿಕನು ದೇಹವನ್ನು ಬಿಟ್ಟರೆ ಅದು ಸಭೆಗೆ ನಷ್ಟ. ಆ ಸಭೆಯನ್ನು ಬಿಟ್ಟು ಹೋದರೂ ಆ ಸಭೆಗೆ ನಷ್ಟ, ಸಭೆಗೆ ನಷ್ಟ, ಅವನಿಗೆ ನಷ್ಟ ಇಲ್ಲ. ದೇಹವನ್ನು ಬಿಟ್ಟರೆ ಅವನಿಗೆ ನಷ್ಟ ಇಲ್ಲ. ದೇಹವನ್ನು ಬಿಟ್ಟರೆ ಯಾಕೋಬನಿಗೆ ನಷ್ಟ ಇಲ್ಲ. ಇಲ್ಲಿಂದ ಆಬ್ಸೆಂಟ್ ಆದ ಬೈಬಲ್ ಹೇಳ್ತದೆ, ಪೌಲನ್ ಹೇಳ್ತಾನೆ, absent from the body present with the Lord. ದೇಹವನ್ನು ಬಿಟ್ಟ, ಪರಲೋಕದಲ್ಲಿ ಅಲ್ಲಿ ಉಳಿದುಕೊಂಡ, ಅಲ್ಲಿಗೆ ಹೋಗಿಬಿಟ್ಟ, ಫಿನಿಶ್. ಈಗ ಕ್ವೈರ್ ಟೀಮಲ್ಲಿದ್ದಾನೆ, ದೇವರನ್ನು ಆರಾಧಿಸುವಂಥ ಗುಂಪಿನಲ್ಲಿದ್ದಾನೆ. What a wonderful joy. ನಷ್ಟ ಯಾರಿಗೆ? ಅವನ ಮೂಲಕ ಎಷ್ಟೋ ಸೇವೆ ಆಗ್ತಿತ್ತು, ಎಷ್ಟೋ ಮಂದಿ ಸತ್ತವರು ಎಬ್ಬಿಸಲ್ಪಡ್ತಿದ್ರು. ಆ ಟೈಮಲ್ಲಿ ನಾನು ನಾನು ರಕ್ಷಣೆ ಹೊಂದು ಹೊಂದಿದ ಸಮಯದಲ್ಲಿ ಬೈಬಲನ್ನು ಬಹಳ ಆಸಕ್ತಿಯಿಂದ ಓದ್ತಿದ್ದೆ. ಆವಾಗ ಹೀಗೆ ಟೆಸ್ಟಿಮನಿ ಬರ್ತಿತ್ತು. ಕೆಲವು ಒಂದು ವಿಷಯ ಮಾತಾಡ್ತಿದ್ರು, ಯಾರ್ದು? ಸ್ಮಿತ್ ಈಗಲ್ಸ್ ವರ್ತ್ನ ಬಗ್ಗೆ. ಸ್ಮಿತ್ ಈಗಲ್ಸ್ ವರ್ತ್ನ ಬಗ್ಗೆ ಪ್ರೀಚಿಂಗ್ನಲ್ಲಿ ಹೇಳ್ತಿದ್ರು. ಸ್ಮಿತ್ ಈಗಲ್ಸ್ ವರ್ತ್ ಇಪ್ಪತ್ತೆಂಟು ಸತ್ತಿರುವಂಥ ಹೆಣ, ಡೆಡ್ ಬಾಡಿಗೆ ಅವರನ್ನು ಎಬ್ಬಿಸಿದ್ದಾನೆ, ಸತ್ತವರನ್ನು ಇಪ್ಪತ್ತೆಂಟು ಸತ್ತವರನ್ನು ಎಬ್ಬಿಸಿದ್ದಾನೆ ಅಂತ ಹೇಳ್ತಿದ್ರು. ಪ್ರೇಯರ್ ಮಾಡಿದ್ದು ಆತನು ಸತ್ತವರನ್ನು ಎಬ್ಬಿಸಿದ್ದಾನೆ ಹಂಡ್ರೆಡ್ ಪರ್ಸೆಂಟ್.
ಈಗ ನಮ್ಮ ಟೆಸ್ಟಿಮನಿ ಹೇಗಿರಬೇಕಿತ್ತು, ಹೇಗಿರಬೇಕು? ಈ ರೀತಿಯಾಗಿ ನಮ್ಮ ಟೆಸ್ಟಿಮನಿ ಚೇಂಜ್ ಆಗಬೇಕು. ಬೈಬಲ್ ಹೇಳ್ತದೆ ಎರಡು ಥೆಸಲೋನಿಕ ಒಂದನೇ ಅಧ್ಯಾಯ ಹದಿಮೂರನೇ ವಚನ,
ಹೀಗಾದರೆ ನಮ್ಮ ದೇವರ ಮತ್ತು ಕರ್ತನಾದ ಯೇಸುಕ್ರಿಸ್ತನ ಕೃಪೆಯಿಂದ
ಇಲ್ಲಿಗಳು ಹೀಗಾದರೆ ನಮ್ಮ ದೇವರಾದ
ಮತ್ತು ಕರ್ತನಾದ ಯೇಸುಕ್ರಿಸ್ತ
ಮತ್ತು ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ
ನಿಮ್ಮ ಮೂಲಕ ನಮ್ಮ ಕರ್ತನಾದ ಯೇಸುವಿನ
ಸೇವಕರ ಮೂಲಕ, ವಿಶ್ವಾಸಿಗಳ ಮೂಲಕ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿಗೆ, ಹೇಳಿ ಹೆಸರಿಗೆ ಹೆಸರಿಗೆ
ಮಹಿಮೆ ಉಂಟಾಗುವುದು.
ಮಹಿಮೆ ಉಂಟಾಗುವುದು.
ಆತನ ಮೂಲಕ ನಿಮಗೂ ಮಹಿಮೆ.
ಆತನ ಮೂಲಕ, ಯೇಸುವಿನ ಮೂಲಕ ನಮಗೂ ಮಹಿಮೆ ಉಂಟಾಗ್ತದೆ. ಇಲ್ಲೊಂದು ವಚನ ಓದಿದೆವು, ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ರೋಗಿಯನ್ನು ರಕ್ಷಿಸುವುದು, ಕರ್ತನವನನ್ನು ಎಬ್ಬಿಸ್ತಾನೆ. ಇಲ್ಲಿ ಪ್ರಾರ್ಥನೆ ಮಾಡುವುದು ನಾನು, ಎಬ್ಬಿಸುವುದು ಕರ್ತನು. ಯಾವಾಗಲೂ ನೆನಪಿಟ್ಟುಕೊಳ್ಳಿ, ನಾನು ಪ್ರಾರ್ಥನೆ ಮಾಡುವಾಗ ಕರ್ತನ ಎಬ್ಬಿಸ್ತಾನೆ, ಕರ್ತನ ನಾಮಕ್ಕೆ ಮಹಿಮೆ ಆಗ್ತದೆ. ಪ್ರಾರ್ಥನೆ ಮಾಡಿದ ಯಾರು? ನಾನು, ನನಗೂ ಮಹಿಮೆ ಆಗ್ತದೆ. ಹಾಗಾದರೆ ಟೆಸ್ಟಿಮನಿ ಹೇಗಿರಬೇಕು? Very important. ಯಾರನ್ನು ಕೂಡ ಹೈಲೈಟ್ ಮಾಡಲಿಕ್ಕೆ ಹೋಗಬೇಡಿ. ದೇವರು ನಿಮ್ಮ ಸಭೆಯಲ್ಲಿ ಒಬ್ಬ ಸೇವಕನನ್ನಿಟ್ಟಿದ್ದಾನೆ, ಅಪೋಸ್ತಲನಿಟ್ಟಿದ್ದಾನೆ, ಅದು ದೇವರ ಆಯ್ಕೆ, ದೇವರವನನ್ನಿಟ್ಟದ್ದು. ದೇವರವನಿಗೆ ವಾಕ್ಯ ಕೊಡ್ತಾನೆ, ದೇವರವನಿಗೆ ಅನಾಯಿಂಟಿಂಗ್ ಇಟ್ಟಿದ್ದಾನೆ. ಸತ್ತವರನ್ನು ಎಬ್ಬಿಸುವಂಥ ಅನಾಯಿಂಟಿಂಗ್ ಇದೆ, ರೋಗಿಗಳನ್ನು ಸ್ವಸ್ಥ ಮಾಡುವಂಥ ಅನಾಯಿಂಟಿಂಗ್ ಇದೆ, ರೈಟ್ ಆದ ಟೈಮಲ್ಲಿ ರೈಟ್ ಆದ ವರ್ಡ್ ಡೆಲಿವರಿ ಮಾಡುವಂಥ ಅನಾಯಿಂಟಿಂಗ್ ಇದೆ. ಎಲ್ಲವೂ ದೇವರದು. ಇವನೊಂದು ವೆಸೆಲ್, ಇವನೊಂದು ಪಾತ್ರೆ. ಇವತ್ತು ನಿಮ್ಮ ಮನೆಯಲ್ಲಿ ಪಾತ್ರೆಯಲ್ಲಿ ಬಿರಿಯಾನಿ ಮಾಡ್ತೀರಿ, ಬಿರಿಯಾನಿ ಮಾಡಿದವರನ್ನು ಹೊಗಳ್ತೀರಿ, ಪಾತ್ರೆಯನ್ನು ಹೊಗಳುವುದಿಲ್ಲ. ಓಕೆ, ಪಾತ್ರೆ ಉಪಯೋಗಿಸೋ, ಇದು ನಮ್ಮ ಬಿರಿಯಾನಿ ಮಾಡುವ ಪಾತ್ರೆ, ಇದರಲ್ಲಿ ನಾವು ಎಷ್ಟು ಸರಿ ಬಿರಿಯಾನಿ ಮಾಡಿದ್ದೇವೆ ಅಂತ ಹೇಳ್ತೀರಿ. ಅದೇ ರೀತಿಯಾಗಿ ಅಫ್ಕೋರ್ಸ್ ದೇವ ಸೇವಕನಿಗೆ, ನನಗೆ, ಎಲ್ಲರಿಗೆ ಮಹಿಮೆ ಆಗ್ತದೆ. ಬಟ್ ಎಬ್ಬಿಸಿದವನು ಯಾರು ಅದು ನಿಮಗೆ ಗೊತ್ತಿರಬೇಕು. ನಮ್ಮ ಟೆಸ್ಟಿಮನಿ ಸ್ಮಿತ್ ಈಗಲ್ಸ್ ವರ್ಸ್ ಇಪ್ಪತ್ತೆಂಟು ಮಂದಿಯನ್ನು ಎಬ್ಬಿಸಿದಲ್ಲ, ಅಫ್ಕೋರ್ಸ್ ಅವನು ಪ್ರೇಯರ್ ಮಾಡಿದ. ದೇವರಿಗೆ ಸ್ತೋತ್ರ. ದೇವರು ಸ್ಮಿತ್ ಈಗಲ್ಸ್ ವರ್ತ್ನ ಮೂಲಕ ಇಪ್ಪತ್ತೆಂಟು ಡೆಡ್ ಬಾಡಿಗಳನ್ನು ರೈಸ್ ಮಾಡಿದ್ದಾರೆ. ಎಷ್ಟು ಸುಂದರ ಆಯಿತು. ಸ್ಮಿತ್ ಈಗಲ್ಸ್ನ ಮಹಿಮೆ ಆಯಿತು, ಯೇಸುವಿನ ನಾಮಕ್ಕೆ ಮಹಿಮೆ ಆಯಿತು. ದೇವರಿಗೆ ಸ್ತೋತ್ರ. ನಮ್ಮ ಕರ್ತನಾದ ಯೇಸು ಸ್ಮಿತ್ ವಿಗಲ್ಸ್ ವರ್ತ್ನ ಮೂಲಕ ಇಪ್ಪತ್ತೆಂಟು ಡೆಡ್ ಬಾಡಿಯನ್ನು ರೈಸ್ ಮಾಡಿದ್ದಾರೆ. ಯಾರು ಮಾಡಿದ್ದು? ದೇವರು. ಯಾರ ಮೂಲಕ ಮಾಡಿದ್ದು? ಸ್ಮಿತ್ ವಿಗಲ್ಸ್ ವರ್ತ್. ಯಾವಾಗಲೂ ಇದನ್ನು ಮಾಡಿ. ಯಾವ ಸೇವಕರನ್ನು, ನನ್ನನ್ನಾಗಲಿ ಯಾವ ಸೇವಕರನ್ನು ದೇವರ ಸ್ಥಾನದಲ್ಲಿ ಇಡಬೇಡಿ, ಕರ್ತನಾದ ಯೇಸುವಿನ ಸ್ಥಾನದಲ್ಲಿ ಯೇಸುವೇ ಇರಲಿ, ಯೇಸುವೇ ಇರಲಿ. ಅಯ್ಯೋ, ಸ್ವಸ್ಥ ಮಾಡುವ ಅಧಿಕಾರ ಪ್ರತಿಯೊಬ್ಬ ಬೋರ್ನೆಗೆನಾದ ಮಕ್ಕಳಿಗೆ ಕೊಡಲ್ಪಟ್ಟಿದೆ.
ನಂಬುವವರ ಮೂಲಕ ಈ ಸೂಚಕ ಕಾರ್ಯಗಳು ಉಂಟಾಗುತ್ತದೆ. ಮಾರ್ಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ಹದಿನಾರನೇ ವಚನ, ಲಾಸ್ಟ್ ಸೆಕೆಂಡ್ ಪಾರ್ಟ್.
ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು.
ಹಾ, ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುತ್ತದೆ.
ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಿಂದ ಮಾತಾಡುವರು, ಹಾವುಗಳನ್ನು ಎತ್ತುವರು.
ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಿಂದ ಮಾತನಾಡುವರು, ಹಾವುಗಳನ್ನೆತ್ತುವರು. ನಂಬುವವರ ಮೂಲಕ. ಬಾರ್ನೆ ಯಾರು ಬಾರ್ನೆಗೇನಾಗಿದ್ದಾರೆ, ದೇವರ ಮಕ್ಕಳಾಗಿದ್ದಾರೆ, ಅವರು ನಂಬಿ ರಕ್ಷಣೆ ಹೊಂದಿದ್ದು, ನಂಬಿ ದೀಕ್ಷಾಸ್ನಾನ ತೆಗೊಂಡಿದ್ದು, ಕರ್ತನಾದ ಯೇಸುವನ್ನು ನಂಬಿದ್ರು, ರಕ್ಷಣೆ ಹೊಂದಿದ್ರು. ನಂಬಿದ ನಂತರ, ರಕ್ಷಣೆ ಹೊಂದಿದ ನಂತರ ದೀಕ್ಷಾಸ್ನಾನವನ್ನು ನಂಬಿದ್ರು, ದೀಕ್ಷಾಸ್ನಾನ ತೆಗೆದುಕೊಂಡ್ರು. ಈಗ ಇವರ ಮೂಲಕ ಏನೇ ಸೂಚಕ ಕಾರ್ಯಗಳು ವಾಚ್ ಮಾಡುವಂಥ ನೀವು ಬಾರ್ನೆಗೇನ್ ಆಗಿದ್ದರೆ, ಹೊಸದಾಗಿ ಹುಟ್ಟಿದ್ದರೆ ಹುಟ್ಟಿದ್ದರೆ ರಕ್ಷಣೆಯನ್ನು ಹೊಂದಿದ್ದರೆ, ಪವಿತ್ರಾತ್ಮನ ಅಭಿಷೇಕ ನಿಮ್ಮ ಒಳಗೆ ಬಂದಿದ್ದರೆ, ಪವಿತ್ರಾತ್ಮ ನಿಮ್ಮೊಳಗೆ ವಾಸವಾಗಿರುವುದಾದರೆ, ದೇವ ಅಂದರೆ ದೇವರ ಮಕ್ಕಳಾಗಿರುವುದಾದರೆ, ಎಲ್ಲ ಅಧಿಕಾರ ನಿಮಗೆ ಕೊಡಲ್ಪಟ್ಟಿದೆ. You can do whatever God wants to do with you. ದೇವರು ನಿನ್ನ ಮೂಲಕ ಏನೆಲ್ಲ ಮಾಡಬೇಕಂತ ಬಯಸಿದಾನೆ ಅದೆಲ್ಲವನ್ನು ಮಾಡಲಿಕ್ಕೆ ನೀನು ಶಕ್ತರಾಗಿದೆ. ಅದಕ್ಕೆ ಫಿಲಿಪ್ಪಿಯಲ್ಲಿ ಹೇಳ್ತದೆ, ಬಲಪಡಿಸುವ ಆತನಲ್ಲಿದ್ದುಕೊಂಡು ಎಲ್ಲವನ್ನು ಕ್ರಿಸ್ತನಲ್ಲಿ ಬಲಪಡಿಸುವ ಆ ಕ್ರಿಸ್ತನಲ್ಲಿ ಇದ್ದುಕೊಂಡು ಎಲ್ಲವನ್ನು ಮಾಡುವುದಕ್ಕೆ ಶಕ್ತರಾಗಿದ್ದೇವೆ. ಬಲಪಡಿಸುವ ಕ್ರಿಸ್ತನಲ್ಲಿದ್ದುಕೊಂಡು ಮಾತ್ರ ಮಾಡಲಿಕ್ಕೆ ಶಕ್ತರಾಗುವುದು. ಹನ್ನೆರಡನೇ ಅಧ್ಯಾಯ ಒಂದನೇ ವಚನದಲ್ಲಿ ಇವನು ಕೈ ಹಾಕಿದ. ಇಲ್ಲಿ ಪ್ರಾರ್ಥನೆ ಪ್ರಾರ್ಥನೆ ಎಷ್ಟು ಫಲಕಾರಿಯಾಗಿದೆ. ಅದು ಸಾಲದಂತ ಹೇಳಿಕೊಂಡು ಯಹೂದ್ಯರನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಪೇತ್ರನನ್ನು ಸೆರೆಮನೆಯಲ್ಲಿ ಹಾಕಿದ. ಓದಮ್ಮ ಮೂರನೇ ವಚನದಿಂದ.
ಇದು ಯೆಹೂದ್ಯರಿಗೆ ಮೆಚ್ಚಿಗೆಯಾಗಿದೆ ಎಂದು ನೋಡಿ ಅಷ್ಟಕ್ಕೆ ನಿಲ್ಲದೆ ಪೇತ್ರನು ಹಿಡಿಸಿದನು.
ಹ್ಮ್ ಹ್ಮ್ ಪೇತ್ರನನ್ನು ಹಿಡಿಸಿದನು.
ಆ ಕಾಲದಲ್ಲಿ ಹುಳಿ ಇಲ್ಲದ ರೊಟ್ಟಿಯ ಹಬ್ಬ ನಡೆಯುತ್ತಿತ್ತು.
ಹ್ಮ್ ಹ್ಮ್
ಅವನನ್ನು ಪಸ್ಕ ಹಬ್ಬವಾದ ಮೇಲೆ ಜನರ ಮುಂದೆ ತರಿಸಬೇಕೆಂಬ ಯೋಚನೆಯಿಂದ ಸೆರೆಯಲ್ಲಿ ಹಾಕಿಸಿ ಅವನನ್ನು ಕಾಯಲಿಕ್ಕೆ ನಾಲ್ಕು ನಾಲ್ಕು ಸಿಪಾಯಿಗಳಿದ್ದ ನಾಲ್ಕು ಗುಂಪುಗಳ ವಶಕ್ಕೆ ಕೊಟ್ಟನು.
ಹ್ಮ್ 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 ಹದಿನಾರು ಜನರೊಟ್ಟಿಗೆ ಹದಿನಾರು ಜನರು ಕಾವಲುಗಾರರು. ಓಕೆ,
ಪೇತ್ರನು ಸೆರೆಮನೆಯೊಳಗೆ ಕಾವಲಲ್ಲಿದ್ದಾಗ ಸಭೆಯವರು ಆತನಿಗೋಸ್ಕರ ಆಸಕ್ತಿಯಿಂದ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದರು.
ಸಭೆಯಲ್ಲಿ ಏನೇ ಸಮಸ್ಯೆ ಇರಲಿ, ಹೊರಗಿನಿಂದ ದಬ್ಬಾಳಿಕೆ ಆಗಲಿ, ಏನೇ ಬರಲಿ, ಸಭೆಯ ಒಳಗೆ ಏನೇ ಇರಲಿ, ಸಭೆಯವರು ಯಾವುದನ್ನು ನೋಡದೆ ಎಲ್ಲ ಒಟ್ಟು ಸೇರಿ ಅತೀ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ, ಆಸಕ್ತಿಯಿಂದ ಪ್ರಾರ್ಥನೆ ಮಾಡಿದರೆ, ಇಲ್ಲಿ ಹೇಳ್ತದೆ. ಸೊ ನೋಡಿ, ಸಭೆ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಲೇಬೇಕೀಗ.
ಎರಡು ಸಾವಿರದ ಎಂಟರಲ್ಲಿ ಎಲ್ಲ ಸಭೆ ಎಚ್ಚೆತ್ತು ಎಚ್ಚೆತ್ತಿತ್ತು. ಒಮ್ಮೆ ಅಟ್ಯಾಕ್ ಆಯಿತು, ದೊಡ್ಡ ಅಟ್ಯಾಕ್ ಆಯಿತು. ಆಗ ನಿದ್ರೆ ಹೋಯಿತು. ಮಂಗಳೂರು ಉಡುಪಿಯ ಸಭೆಯ ನಿದ್ರೆ ಹೋಯಿತು. ಎಂಥ ಪ್ರಾರ್ಥನೆ, ಎಂಥ ಪ್ರಾರ್ಥನೆ! ಆ ಎಲ್ಲ ಪ್ರಾರ್ಥನೆಗೆ ದೇವರು ಇಮ್ಮಿಡಿಯೇಟ್ಲಿ ಉತ್ತರ ಆಯಿತು, ಎಲ್ಲ ಕ್ಲಿಯರ್ ಆಯಿತು. ಅದೇ ಸಂದರ್ಭ ಹೀಗೇನೆ ಅಲ್ಲಿ ಆಯಿತು. ಯಾವಾಗ? ಅಪೋಸ್ತಲರ ಕಾಲದಲ್ಲಿ ಯಾಕೋಬನನ್ನು ಕೊಲ್ಲಿಸೇ ಬಿಟ್ಟ, ಜೆಬೆದಾಯನ ಮಗ ದೊಡ್ಡ ಮಗನನ್ನು ಕೊಲ್ಲಿಸೇ ಬಿಟ್ಟರು. ಯಾರು? ಹೆರೋದ. ಈಗ ಸೆಕೆಂಡ್ ವ್ಯಕ್ತಿಯನ್ನು ಕೊಲ್ಲಿಕ್ಕೆ ಪಸ್ಕ ಹಬ್ಬ ಇದ್ದದರಿಂದ ಆ ಪಸ್ಕ ಹಬ್ಬದ ಟೈಮಲ್ಲಿ ಯಾರನ್ನು ಕೊಲ್ಲಿಕ್ಕೆ ಇಲ್ಲ. ಪಸ್ಕ ಹಬ್ಬ ಮುಗಿದ ಮೇಲೆ ಪೇತ್ರನನ್ನು ಕೊಲ್ತಾರೆ. ಈಗ ಪೇತ್ರನ್ನು ತಪ್ಪಿಸಿ ಹೋಗಬಾರ್ದಂತ ನಾಲ್ಕು ನಾಲ್ಕು ಜನರಿರುವ ನಾಲ್ಕು ಗುಂಪಿಗೆ ಫುಲ್ ಇವನನ್ನು ಸರಪಳಿಯಿಂದ ಎಲ್ಲ ಕಟ್ಟಿ, ಕೈ ಕಾಲುಗಳಿಗೆ ಕಟ್ಟಿ ಆತನನ್ನು ಸೆರೆಮನೆಯಲ್ಲಿ ಹಾಕಿದ್ದಾರೆ. ಬೈಬಲ್ ಹೇಳ್ತದೆ ಸಭೆಯವರ ನಿದ್ರೆ ಹೋಯ್ತು. ಅಂದರೆ ಆತ ಆಸಕ್ತಿಯಿಂದ, ಬೈಬಲ್ ಹೇಳುವುದಿಲ್ಲ ಸಭೆಯವರ ನಿದ್ರೆ ಹೋಯ್ತಂತ, ಸಭೆ ಬೈಬಲ್ ಹೇಳ್ತದೆ ಸಭೆ ಆಸಕ್ತಿಯಿಂದ ಪ್ರಾರ್ಥನೆ ಮಾಡಿತ್ತು. ಒಬ್ಬನು ಒಬ್ಬ ಅಪೋಸ್ತಲ ಸತ್ತೋದ, ಕೊಂದುಬಿಟ್ರು. ಈಗ ಎರಡನೇ ಅಪೋಸ್ತ ಹಿರಿಯ the bishop leader, ಅವನನ್ನೀಗ ಕೊಲ್ಲಿಸಲಿಕ್ಕೆ ರೆಡಿಯಾಗಿದ್ದಾನೆ ಹೆರೋದ. ಈಗ ಸಭೆಯವರ ನಿದ್ರೆ ಹೋಯ್ತು, ಇನ್ನು ಮಲಗಿದ್ರೆ ಆಗುವುದಿಲ್ಲ ಅಂತ ಹೇಳಿಕೊಂಡು ಎಚ್ಚರಿಕೆಯಿಂದ ಆಸಕ್ತಿಯಿಂದ ಒಂದು ಮನೆಯಲ್ಲಿ ಸೇರಿದ್ರು, ಬಾಗಿಲು ಹಾಕಿದ್ರು, ಪ್ರಾರ್ಥನೆ ಮಾಡಲಿಕ್ಕೆ ಎಡಬಿಡದೆ ಪ್ರಾರ್ಥನೆ ಮಾಡಿದ್ರು. ಪ್ರಾರ್ಥನೆ ಇದು ನಾವು ಇಲ್ಲಿ ಕೆಲವೊಂದು ಕಂಪನಿಯಲ್ಲಿ ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ ಮಾಡುವಾಗ ಹೇಳ್ತಾರೆ, ಎಲ್ಲಿಯವರೆಗೆ ಹೋರಾಟ, ನ್ಯಾಯ ಸಿಗುವವರೆಗೆ ಹೋರಾಟ. ಇವರದ್ದು ಕೂಡ ಅದೇ, ಎಲ್ಲಿಯವರೆಗೆ ಪ್ರಾರ್ಥನೆ, ಪೇತ್ರನು ಬಿಡುಗಡೆ ಆಗುವವರೆಗೆ ಪ್ರಾರ್ಥನೆ, ಹೆರೋದನು ತಣ್ಣಗೆ ಆಗುವವರೆಗೆ ಪ್ರಾರ್ಥನೆ ಎಂಬುದಾಗಿ ಛಲದಿಂದ ಅತಿ ಆಸಕ್ತಿಯಿಂದ ಇವರು ಪ್ರಾರ್ಥನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ರಿಸಲ್ಟ್ ಬಂತ? ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು. ಯಾವುದೋ ಮನೆಯಲ್ಲಿ ಕೂತು ಪ್ರಾರ್ಥನೆ ಮಾಡಿದ್ದಾರೆ. ಅವರ ಮನೆಗೂ ಸೆರೆಮನೆಗೂ ಒಂದು ಹತ್ತು ಕಿಲೋಮೀಟರ್ ಆದರೂ ದೂರ ಇರಬಹುದು. ಇವತ್ತು ನೀವು ಆಸಕ್ತಿಯಿಂದ, ಎಲ್ಲಿ ಅಮೆರಿಕದಲ್ಲಿ ಸಮಸ್ಯೆ ಇರ್ತದೆ, ಏನು ಮಾಡೋದು? ಆಸಕ್ತಿಯಿಂದ ಪ್ರಾರ್ಥನೆ ಮಾಡ್ತೀರಿ. ಪ್ರಿಯರೇ, ಎರಡು ಸಾವಿರದ ತಗ್ಗಿನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕಳೆದ ಮೇಲೆ ನಾನು ರಕ್ಷಣೆ ಹೊಂದಿದೆ. ನನ್ನ ಹೆಂಡತಿಗೆ ಎರಡು ಗರ್ಭಪಾತವಾಯಿತು, ಎರಡು ಸರಿ ಗರ್ಭಪಾತ ಆಯಿತು, ಮಿಸ್ಕ್ಯಾರೇಜ್ ಆಯಿತು. ನಾನು ರಕ್ಷಣೆ ಹೊಂದಲಿಕ್ಕೆ ಕಾರಣನೇ ಇದು, ನನಗೆ ಮಕ್ಕಳಂದರೆ ಭಾಳ ಪ್ರೀತಿ. ಸೊ ನಾನು ರಕ್ಷಣೆ ಹೊಂದಿದೆ. ಮೂರನೇದು ಕನ್ಸೀವ್ ಆದ್ಲು. ಅವಳು ಹೆಬ್ರಿಯಲ್ಲಿ ಗೌರ್ಮೆಂಟ್ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಿದ್ಲು. ಒಂದು ಸಂಡೇ ನಮಗೆ ಆಗ ನಾನು end time full gospel harvest evening ಪ್ರೇಯರ್ಗೆ ಹೋಗ್ತಿದ್ದೆ. ನಾಲ್ಕು ಗಂಟೆಯ ನಂತರ ಪ್ರೇಯರ್, ಪಾಸ್ಟರ್ ಪ್ರವೀಣ್ ಅಲ್ಲಿ ಪಾಸ್ಟರ್ ಆಗಿದ್ದರು. ನನಗೆ ಭಾಳ ಇಷ್ಟ ಆಗ್ತಿತ್ತು ಆರಾಧನೆ ಮತ್ತು ಪ್ರಾರ್ಥನೆ, ಮೆಸೇಜ್ ಎಲ್ಲ ಭಾರಿ ನಾನು ಎಂಜಾಯ್ ಮಾಡ್ತಿದ್ದೆ. ದೇವರ ವಾಕ್ಯ ನನಗೆ ಗೊತ್ತಾಯಿತು, ಯಾಕೆ ಮಿಸ್ಕ್ಯಾರೇಜ್ ಆಗ್ತಿದ್ದೆ ಎಂಬ ಆನ್ಸರ್ ನನಗೆ ಸಿಕ್ಕಿತ್ತು. ನಾನು ಫಾಸ್ಟಿಂಗ್ ಪ್ರೇಯರ್ನಲ್ಲಿ ಕೂತೆ. ದೇವರು ಅದರ ರಿಸಲ್ಟ್ ಆಗಿ ತಿರುಗಿ ಥರ್ಡ್ ಕನ್ಸೀವ್ ಆಯಿತು. ಅದು ಮೂರನೇ ಗರ್ಭ, ಎರಡು ಗರ್ಭ ಹೋಗಿದೆ, ಮೂರನೇ ಗರ್ಭ. ಆವಾಗ ಅಲ್ಲಿಂದ ಫೋನ್ ಬಂತು. ನಾನು ಸಾಧಾರಣ ಹನ್ನೆರಡು ಮುಕ್ಕಾಲಾಗಿದೆ ಮಧ್ಯಾಹ್ನ, ಊಟ ಕೂಡ ಆಗಲಿಲ್ಲ. ನಾಲ್ಕು ಗಂಟೆಗೆ ನನಗೆ, ನಾನು ಮತ್ತು ನನ್ನ ಫ್ರೆಂಡ್ ಒಬ್ಬರಿದ್ದಾರೆ, ಅವರು ಮತ್ತು ನಾನು ಒಟ್ಟಿಗೆ ನಾವು ಪ್ರೇಯರಿಗೆ ಹೋಗ್ತಿದ್ದೆವು. ದೇವರಾಗ ನನಗೆ ಒಂದು ಕ್ಯಾಲಿಬರ್ ಬೈಕ್ ಗಿಫ್ಟ್ ಕೊಟ್ಟಿದ್ದ. ಸೊ ಆ ಬೈಕ್ನಲ್ಲಿ ನಾವು ಹೋಗ್ತೇವೆ, ಬರ್ತೇವೆ, ಎಂಜಾಯ್ ಮಾಡ್ತಿದ್ದೆವು. ಆಗ ಫೋನ್ ಬಂದಾಗ ಹೇಳಿದೆ, ಓಕೆ ನೀನು ಟೆಸ್ಟಿಗೆ ಹೋಗುದಾದರೆ ಹೋಗಿ ಬಾ, ನಾನು ಪ್ರೇಯರ್ ಮಾಡ್ತೇನೆ ಅಂತ ಹೇಳಿಕೊಂಡು ಬಾಗಿಲು ಹಾಕಿದೆ ನನ್ನ ಬೆಡ್ರೂಮ್ ಇದು. ಒಂದು ಒಂದು ಗಂಟೆ ಪ್ರಾರ್ಥನೆಯಲ್ಲಿ ಕೂತೆ ಕೂತೆ ಆ ಮಗುವನ್ನು, ಗರ್ಭದೊಳಗಿರುವ ಮಗುವನ್ನು ಕ್ಲೈಮ್ ಮಾಡಿದೆ. ಮತ್ತು ನನಗೆ ಒಂದು ಪ್ರಾರ್ಥನೆ, ಇವರದು ಸ್ಮಿತಿ ಗರ್ಲ್ಸ್ ವರ್ತು ಒಂದು ಗರ್ಭಿಣಿಗೆ ಮಾಡಿದ ಪ್ರಾರ್ಥನೆ ನೆನಪಾಯಿತು. ಅವಳಿಗೆ ಸಾಧಾರಣ ನಾಲ್ಕೈದು ಮಿಸ್ಕ್ಯಾರೇಜ್ ಆಗಿದೆ. ಮತ್ತು ಅವಳು ಗರ್ಭಿಣಿ ಆದಾಗ ಅವಳು ಇವರ ಬಳಿಗೆ ಬಂದಾಗ, ಸ್ಮಿತಿ ಗರ್ಲ್ಸ್ ವರ್ತ್ನ ಬಳಿಗೆ ಬಂದಾಗ ಅವರು ಆಕೆಯ ಕೈಯನ್ನು ಮುಟ್ಟಿ ಪ್ರಾರ್ಥನೆ ಮಾಡಿದ, ಮತ್ತು ಕೈಯನ್ನು ಹೀಗೆ ಇಟ್ಕೊಂಡು, ಸ್ವಾಮಿ ಈಕೆಗೆ ನೀನು ಗರ್ಭಫಲವನ್ನು ಕೊಟ್ಟಿದ್ದಿ, ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ಐದು ತಿಂಗಳಾಯಿತು, ಒಂಬತ್ತು ತಿಂಗಳಾಯಿತು, ಓ ಒಳ್ಳೆಯ ಮಗುವಿಗೆ ನೀನು ಜನ್ಮ ಕೊಡುವಂತೆ, ಆಕೆ ಡೆಲಿವರಿ ಆಗುವಂತೆ ನಾರ್ಮಲ್ ನೀನು ಕೃಪೆಯನ್ನು ಕೊಟ್ಟಿದ್ದಿ, ಸ್ತೋತ್ರ, ಒಳ್ಳೆಯ ಮಗು, ಸುಂದರವಾದ ಮಗು ಆಕೆಯ ಕೈಯಲ್ಲಿದೆ, ಗರ್ಭದಲ್ಲಿ ಉಂಟು, ನಾಲ್ಕು ತಿಂಗಳೇನು ಅವಳಿಗೆ, ಒಂಬತ್ತು ತಿಂಗಳು ಡಿಕ್ರಿ ಪಾಸಿಟಿವ್ ಪ್ರೇಯರ್ ಮಾಡಿದರು, ನಂತರ ಆಕೆಯ ಗರ್ಭಪಾತ ಆಗಲೇ ಇಲ್ಲ. ಇದೇ ಪ್ರೇಯರ್ ನಾನು ಮಾಡಿದೆ, ನನಗೆ ಅದು ರೈಟ್ ಅಂತ ಅನಿಸಿತು. ಮತ್ತು ನಾನು ಪ್ರೇಯರ್ ಮಾಡ್ತಿರುವಾಗ ರಿಂಗ್ ಆಗ್ತಿತ್ತು. ಆಗ ಲ್ಯಾಂಡ್ ಲೈನ್ ಇತ್ತು ನಮ್ಮ ಮನೆಯಲ್ಲಿ, ರಿಂಗ್ ಆಗ್ತಿತ್ತು. ನನ್ನ ತಂಗಿ ಮಾತನಾಡೋದು ಕೇಳ್ತಾ ಇತ್ತು. ಆಮೇಲೆ ನಾನು ಬಂದೆ, ಏನಮ್ಮ ಏನಾಯಿತು? ಇಲ್ಲ ಅದು ಗ್ಯಾಸ್ ಅಂತೆ. ಅದು ಗ್ಯಾಸ್ ಅಲ್ಲ, ಎರಡು ಮೂರನೇ ತಿಂಗಳು, ಎರಡು ಮಿಸ್ಕ್ಯಾರೇಜ್ ಆದದ್ದು ಮೂರನೇ ತಿಂಗಳು, ಸೇಮ್ ಪೈನ್ ಸೇಮ್ ಪೈನ್. ಆ ಮಗುವನ್ನು ಕೂಡ ದುಷ್ಟನು ಗರ್ಭಪಾತ ಮಾಡಿಸ್ಲಿಕ್ಕೆ ಬಂದಿದ್ದಾನೆ. ಆದರೆ ದೇವರಿಗೆ ಸ್ತೋತ್ರ, ಅದರ ಫಲವಾಗಿ ನನ್ನ ಅಪೂರ್ವ ಕ್ಯಾರೋಲಿನ್ ಈಗ ಆಸ್ಟ್ರೇಲಿಯಾದಲ್ಲಿದ್ದಾಳೆ, ಹೈಯರ್ ಎಜುಕೇಷನ್ಗೆ ಹೋಗಿದ್ದಾಳೆ, ಟಾಪರ್ ಆದ್ಲು, ಗೋಲ್ಡ್ ಮೆಡಲಿಸ್ಟ್ ಆಗಿದ್ಲು ಆದ್ಲು, ನ್ಯಾಷನಲ್ ಗೋಲ್ಡ್ ಮೆಡಲ್ ಬಂತು, ಸ್ಟೇಟ್ ಗೋಲ್ಡ್ ಮೆಡಲ್ ಬಂತು. ದೇವರಿಗೆ ಸ್ತೋತ್ರ. ಗೋಲ್ಡ್ ಮೆಡಲ್ ಬಂದದಕ್ಕೆ ಅಲ್ಲ, ದೇವರು ಆ ಸಾಯುವಂಥ ಮಗು, ಗರ್ಭದಲ್ಲಿಯೇ ಗರ್ಭಪಾತ ಆಗುವ ಮಗುವನ್ನು ದೇವರು ಉಳಿಸಿದ್ರು ನನ್ನ ಪ್ರಾರ್ಥನೆಯಲ್ಲಿ. ಇದಕ್ಕೆ ಹೇಳ್ತಾರೆ ಅತಿ ಆಸಕ್ತಿ. ಒಂದು ಗಂಟೆ ನಾನು ಹೊರಗೆ ಬರಲಿಲ್ಲ, ಕಣ್ಣೀರಿನಿಂದ ನನ್ನ ಕಣ್ಣಲ್ಲಿ ಗಳಗಳ ನೀರು ಬರ್ತಿತ್ತು. ದೇವರಿಗೆ ಸ್ತೋತ್ರ ಮಾಡ್ತಿದ್ದೆ, ಟಂಗ್ಸಲ್ಲಿ ಮಾತಾಡಿದೆ, ವರ್ಷಿಪ್ ಮಾಡಿದೆ, ಪ್ರೇಯರ್ ಮಾಡಿದೆ. ಆ ಗರ್ಭವನ್ನು ಸೀಲ್ ಮಾಡಿಬಿಟ್ಟೆ ದೇವರ ವಾಕ್ಯಾನುಸಾರವಾಗಿ. ಪ್ರಿಯರೇ, ಆ ಗರ್ಭ ಫಲ ನನಗೆ ದೇವರು ಕೊಟ್ಟು, ಬೈಬಲ್ ಹೇಳ್ತದೆ, ಪುತ್ರ ಸಂತಾನವು ಯೆಹೋವನಿಂದ ಬಂದ ಸ್ವಾಸ್ಥ್ಯ, ಗರ್ಭಫಲ, the fruit of the womb, the gift from the God. ಗರ್ಭಫಲ ದೇವರ ಬಹುಮಾನ, ಗಿಫ್ಟ್, ಒಳ್ಳೆ ಗಿಫ್ಟ್ ಕೊಡ್ತಾನೆ, ಅಂಕು ಡೊಂಕಾದದ್ದು ಕೊಡುವುದಿಲ್ಲ. ಅದು ಸೈತಾನನ ಕುತಕುಯಕ್ತಿ. ಗರ್ಭ ಕನ್ಸಿವಾದ ಒಂದನೇ ತಿಂಗಳಲ್ಲಿ ಹೊಟ್ಟೆಗೆ ಕೈ ಇಟ್ಟು ನಾವು ಪ್ರಾರ್ಥನೆ ಮಾಡಿ ಡಿಕ್ಲೇರ್ ಮಾಡಬೇಕು. ಆ ಪ್ರೇಯರ್ ಅತಿ ಆಸಕ್ತಿಯಿಂದ ಡಿಕ್ಲೇರ್ ಮಾಡುವಾಗ ಒಂದು ಅಂಗ ಊನಾಗದೆ ಅದು ಹೊರಗೆ ಬರ್ತದೆ. ಸೈನ್ಸ್ ಹೇಳ್ಬೋದು ಆ ಗರ್ಭದಲ್ಲಿ ನೀರು ಕಡಿಮೆ ಇದೆ ಎಂಬುದಾಗಿ, ಸೈನ್ಸ್ ಹೇಳ್ಬೋದು ಆ ಮಗು ಸರಿ ಇಲ್ಲ ಎಂಬುದಾಗಿ.
ಸೈನ್ಸ್ ಹೇಳ್ಬೋದು ಮಗು ಸರಿ ಇಲ್ಲ. ನನ್ನ ಪ್ರಿಯ ದೇವಜನರೇ, ನಾನು ನನ್ನನ್ನು ದೇವರು ಸೇವಕನಾಗಿ ತಾಯಿಯ ಗರ್ಭದಲ್ಲಿ ಇರುವಾಗಲೇ ಆರಿಸಿಕೊಂಡಿದ್ದಾನೆ. ನಲವತ್ತೊಂಬತ್ತನೇ ಯೆಶಾಯ ಒಂದನೇ ವಚನ, ನಲವತ್ತೊಂಬತ್ತನೇ ಯೆಶಾಯ ಐದನೇ ವಚನ, ಒಂದನೇ ಯೆರೆಮೀಯ ಒಂದನೇ ಅಧ್ಯಾಯ ಐದನೇ ವಚನ. ಇದು ದೇವರು ಯೆಶಾಯ ಮತ್ತು ಯೆರೆಮೀಯಗೆ ಹೇಳ್ತಾನೆ, ತಾಯಿಯ ಗರ್ಭದಲ್ಲಿ ಇರುವಾಗಲೇ ನಿನ್ನನ್ನು ನಾನು ತಿಳಿದುಕೊಂಡಿದ್ದೇನೆ, ಆರಿಸಿಕೊಂಡಿದ್ದೇನೆ. ಯೆಶಾಯ ನಲವತ್ತೊಂಬತ್ತನೇ ಅಧ್ಯಾಯ ಐದನೇ ವಚನ ಓದು. ಅಲ್ಲಿ ಹೇಳ್ತಾನೆ, ತಾಯಿಯ ಗರ್ಭದಲ್ಲಿರುವಾಗ ನಿನ್ನನ್ನು ಸೇವಕನಾಗಿ ನಾನು ಆರಿಸಿಕೊಂಡಿದ್ದೇನೆ. What a wonderful word.
ಆಹಾ, ನಾನು ಯೆಹೋವನ ದೃಷ್ಟಿಯಲ್ಲಿ ಮಾನ್ಯನು,
ಆಹಾ, ನಾನು ಯೆಹೋವನ ದೃಷ್ಟಿಯಲ್ಲಿ ಮಾನ್ಯನು,
ನನ್ನ ದೇವರೇ ನನಗೆ ಬಲವು,
ನನ್ನ ದೇವರೇ ನನಗೆ ಬಲವು.
ಯಾಕೋಬನು ತನಗೆ ಸೇರಿಸಿಕೊಳ್ಳಬೇಕೆಂತಲೂ
ಕೇಳಿ, ಇಲ್ಲಿ ಕೇಳಿ, ಯಾಕೆ ಸೇವಕ? ಯಾಕೋಬನ್ನು ದೇವರಿಗೆ ಸೇರಿಸಿಕೊಳ್ಳುವುದಕ್ಕೋಸ್ಕರ, ಇಸ್ ಇಸ್ರಾಯೇಲ್ಯರನ್ನು ತನ್ನ ಕಡೆಗೆ ತಿರಿ ದೇವರ ಕಡೆಗೆ ತಿರಿಸಿ ತಿರುಗಿಸಿಕೊಳ್ಳುವುದಕ್ಕೋಸ್ಕರ,
ಇಸ್ರಾಯೇಲು ತನ್ನ ಕಡೆಗೆ ಕೂಡಿ ಬರಬೇಕಂತಲೂ
ದೇವರ ಕಡೆಗೆ ಅವರು ಸೇರಿ ಬರಬೇಕೆಂತ
ಆತನು ಗರ್ಭದಲ್ಲಿಯೇ ನನ್ನನ್ನು
ತಾಯಿಯ ಗರ್ಭದಲ್ಲಿರುವಾಗಲೇ ದೇವರು ಆತನನ್ನು
ತನ್ನ ಸೇವಕನಾಗಿ ರೂಪಿಸಿದನಲ್ಲವೇ.
ಆ ಸೇವಕನಾಗಿ ರೂಪಿಸಿದ. ಮಗುವಾಗಿ ಅಲ್ಲ, ಕೇವಲ ಮಗುವಾಗಿರುವಾಗಲೇ, ಗರ್ಭದಲ್ಲಿ ಪಿಂಡವಾಗಿರುವಾಗಲೇ ಎರಡು ಮುಖ್ಯ ಉದ್ದೇಶಕ್ಕೋಸ್ಕರ ಸೇವಕನಾಗಿ ಗರ್ಭದಲ್ಲಿ ಹಾಕಿದ್ದಾನೆ. ಕರೆಯನ್ನು ಕೊಟ್ಟೇ ಗರ್ಭದಲ್ಲಿ ಹಾಕಿದ್ದಾನೆ. ಆ ಕರೆ ತಾಯಿಯ ಗರ್ಭದಲ್ಲಿರುವಾಗಲೇ ನನಗೆ ಇದ್ದದರಿಂದ ನನ್ನ ಅಮ್ಮ ಮತ್ತು ಅಪ್ಪ, ನಾನು ಚಿಕ್ಕ ಮಗು ಆರು ತಿಂಗಳಿರುವಾಗ ನನ್ನನ್ನು ನೋಡಲಿಕ್ಕೆ ಆಗದೆ ನಾನು ಸಾಯ್ತೇನೆ ಅಂತ ಡೈರಿಯ ನಿಲ್ಲುತ್ತಾ ಇಲ್ಲ, ಕುಡ್ದ ನೀರೆಲ್ಲ ಹಾಗೇನೆ ಹೋಗ್ತಾ ಇದೆ, ನನ್ಗೊತ್ತಿಲ್ಲ. ಅವರು ಹೇಳಿದ್ದು, ಒಬ್ಬರು ಪಕ್ಕದಲ್ಲಿರುವ ಒಬ್ಬ ಅಜ್ಜ ಹೇಳಿದ್ರಂತೆ, ಆ ಮಗು ಆ ಬಾಲೆ ಬದುಕಂಡ, ಆ ಮಗು ಬದುಕಿದ್ರೆ ಬೇಯಿಸಿದ ಭತ್ತಕ್ಕೆ ಮುಂಗೆ ಮೊಳಕೆ ಬರ್ತದೆ ಅಂತ ಇಂಥ ಡೈಲಾಗ್ ಮಾತಾಡಿದ್ದಾರೆ. ಆ ಮಗುವಿಗೆ ಮಗು ಬದುಕಿ ಮೊಳಕೆ ಬೇಯಿಸಿದ ಭತ್ತಕ್ಕೆ ಮೊಳಕೆ ಬರಲಿಕ್ಕೆ ಅವರು ಉಳಿಲಿಲ್ಲ, ಅವರು ಏಲೋಕವನ್ನು ಬಿಟ್ಟು ಹೋದರು ಆ ಅಜ್ಜ. ಬಟ್ ಇವತ್ತು ನಿಮ್ಮ ಮುಂದೆ ನಿಂತು ಸೇವೆಯನ್ನು ಮಾಡ್ತಾ ಇದ್ದೇನೆ, ದೇವರ ವಾಕ್ಯವನ್ನು ಸಾರ್ತಾ ಇದ್ದೇನೆ, ನಂಬಿಗಸ್ತನಾಗಿ ಸಭೆಯಲ್ಲಿ ಸೇವೆ ಮಾಡಿದ್ದೇನೆ. ಆ ಸೇವೆಗೆ ಪ್ರತಿಫಲವಾಗಿ ನಾನು ಏನು ಸೇವೆಗೆ ಜನ್ ಮಕ್ಕಳಿಗೆ ಕಲೀಲಿಕ್ಕೆ, ವಿದ್ಯಾಭ್ಯಾಸ ಕಲೀಲಿಕ್ಕೆ ಬಿತ್ತಿದ್ದೇನಾ, ಅದರ ಫಲವಾಗಿ ದೇವರು ಅದೇ ಭಾಗದಲ್ಲಿ ನನ್ನ ಮಕ್ಕಳನ್ನು ಉನ್ನತವಾಗಿ ಬ್ಲೆಸ್ ಮಾಡಿದ್ದಾರೆ. This is the wonderful of my God. ನೀವು ಮಾಡಿದ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಪ್ರಿಯರೇ, ನನ್ನನ್ನು ನನ್ನನ್ನು ನನ್ನ ಅಜ್ಜಿ ಮನೆಯಲ್ಲಿ ಬಿಟ್ಟು ಹೋದರು. ಅಜ್ಜಿ ಮನೆಯಲ್ಲಿ ಬಾಲೆ ಎಳೆಯಲ್ಲಿ ಮಲಗಿಸಿದ್ದಾರೆ, ಶೀಟ್ನಲ್ಲಿ ಮಲಗಿಸಿದ್ದಾರೆ, ಮಗು ಸಾಯ್ತದೆ ಅಂತ. ಮಗುವಿಗೆ ತ್ರಿಕೋನದ ಬಟ್ಟೆಯನ್ನು ಕಟ್ತಿದ್ರು. ಈಗಾದರೆ ಪ್ಯಾಂಪರ್, ಆಗ ಪ್ಯಾಂಪರ್ ಇಲ್ಲ, ಅದು ಕೂಡ ಕಟ್ಟದೆ. ಒಂದು ದಿವಸ ನೆನಪಾಯಿತು, ಒಬ್ಬ ಡಾಕ್ಟರ್ನ ಹತ್ರ ಕೊಂಡೋಗುವ ಅಂತ. ದೇವರವರನ್ನು ಪ್ರೇರೇಪಿಸಿದ್ರು, ಮದ್ದು ಕೊಟ್ಟರು, ಆ ಡೈರಿಯ ನಿಂತಿತ್ತು. ಇವತ್ತು ನಿಮ್ಮ ಮುಂದೆ ಒಳ್ಳೆ ದೇಹದ್ರಾಢ್ಯವಾಗಿ ನಿಂತಿದ್ದೇನೆ. ಎಲುಬು ಮಾಂಸ ಎಲ್ಲ ಎಲುಬಿಗೆ ಅಂಟಿಕೊಂಡಿತ್ತು. ಮತ್ತೆ ನನ್ನ ಅಪ್ಪ ಅಮ್ಮ ಕೊಂಡೋಗಿ ಸಾಕಿದ್ರು, ಆದರೂ ತೊಂದರೆ ಇಲ್ಲ, ಭಾಳ ಕಷ್ಟಪಟ್ಟು ನಮ್ಮನ್ನು ಸಾಕಿ ದೊಡ್ಡದು ಮಾಡಿದ್ದಾರೆ. ನಾನು ಯಾವಾಗಲೂ ಅವರನ್ನು ಅವರಿಗೆ ಕೃತಜ್ಞತೆ ಉಳ್ಳವನಾಗಿದ್ದೇನೆ. ನನ್ನ ತಂದೆ ತಾಯಿಯನ್ನು ನಾನು ಪ್ರೀತಿ ಮಾಡ್ತೇನೆ. ಒಂದು ಪ್ರಿಯರೇ, ತಂದೆ ತಾಯಿಯನ್ನು ಪ್ರೀತಿ ಮಾಡಿ. ತಂದೆ ತಾಯಿಯನ್ನು ಅವರು ಏನಿಲ್ಲದೆ ಸಾಕಿ ಸಲಹಿ. ತಂದೆ ತಾಯಿಯನ್ನು ಸನ್ಮಾನಿಸುವವನು ಭೂಮಿಯ ಮೇಲೆ ಬಹುಕಾಲ ಬದುಕುತ್ತಾನೆ. ನಿಮಗೆ ದೀರ್ಘಾಯುಷ್ಯದಲ್ಲಿ ಹೋಗಬೇಕಾ? ತಂದೆ ತಾಯಿಯನ್ನು ಸನ್ಮಾನಿಸಿ.
ಸಮಯ ಆಯಿತು, ನಾನು ಕಂಟಿನ್ಯೂ ಮಾಡ್ತೇನೆ. ದೇವರು ಬಹಳ ಒಳ್ಳೆಯವನು, ಯಾವಾಗಲೂ ಒಳ್ಳೆಯದನ್ನೇ ಮಾಡುವಾತನು. Thank you Lord. ಕರ್ತನೆ, ಪ್ರಾರ್ಥನೆಯ ಬಗ್ಗೆ ಮಾತನಾಡ್ತಾ ಇದ್ದೆ, ಇನ್ನೂ ಕೂಡ ಇದೆ ಸ್ವಾಮಿ. ಅತಿ ಆಸಕ್ತಿಯಿಂದ ಮಾಡಿದ ಪ್ರಾರ್ಥನೆ ಅದು ಬಹಳ ಬೆಲೆಯುಳ್ಳದ್ದು. ಸಭೆ ನಿದ್ರೆ ಹೋಯಿತು, ಸಭೆ ಪ್ರಾರ್ಥನೆ ಮಾಡಿದರು. ಬಹಳ ಅದ್ಭುತವಾಗಿ ನೀನು ಪೇತ್ರನನ್ನು ಜೈಲಿನಿಂದ ಹೊರಗೆ ತಂದಿ. Thank you Lord. ಅದೇ ರೀತಿ ನಮ್ಮನ್ನು ಕೂಡ ಅದೇ ರೀತಿಯಾಗಿ ನೀವು ನನ್ನ ನಮ್ಮನ್ನು ಕಾಪಾಡಿದ್ದೀರಿ. ಯಾರೋ ನಮಗೋಸ್ಕರ ಪ್ರಾರ್ಥನೆ ಮಾಡಿದ್ದಾರೆ, ಸಭೆ ನಮಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದೆ, ಮಾಡಿದೆ. ಆದ್ರಿಂದ ನಮ್ಮನ್ನು ನೀನು ಬಹಳ ಮೈಟಿಯಾಗಿ ಉಪಯೋಗಿಸಿದ್ದಿ, ನಿನಗೆ ಸ್ತೋತ್ರಪ್ಪ. ಕರ್ತನೆ, ಜನರು ಪ್ರಾರ್ಥನೆಯಲ್ಲಿ ಏಳಲಿ, ಅವರ ಮೂಲಕ ಅನೇಕ ಅದ್ಭುತಗಳಾಗಲಿ. ಕರ್ತನೆ, ಕೊನೆಯ ಕಾಲದಲ್ಲಿ, ಅಂತ್ಯಕಾಲದಲ್ಲಿ ಜನರು ಮೈಟಿಯಾಗಿ ಉಪಯೋಗಿಸಲ್ಪಡಲಿ. ಎಲ್ಲದರಲ್ಲಿ ಘನಮಾನ ಮಹಿಮೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆ. Amen, amen, amen. Bless you. You are blessed.